ಆಗಮಿಸಿರ್ತಕ್ಕಂಥ ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದ, ದೇಶದಲ್ಲಿ ಒಳ ಮೀಸಲಾತಿಯ ಕೊಡುವ ಅಧಿಕಾರ, ಸರ್ವೋಚ್ಚ ಅಧಿಕಾರ ರಾಜ್ಯಗಳಿಗಿದೆ. ಯಾವುದೇ ರಾಜ್ಯ ಹಿಂದುಳಿಕೆಯ ಆಧಾರದ ಮೇಲೆ ಒಳ ಮೀಸಲಾತಿಯನ್ನ ಕೊಡಬೇಕು, ಬ್ಯಾಕ್ವರ್ಡ್ನೆಸ್ ಮೇಲೆ ಒಳ ಮೀಸಲಾತಿಯನ್ನ ಕೊಡಬೇಕು. ಯಾವುದೇ ಸಮುದಾಯಕ್ಕೆ ಆ ಸಂದರ್ಭ ಒದಗಿ ಬಂದಾಗ ಅನೇಕ ರಾಜ್ಯಗಳು Article three forty one amendment ಆಗದ ಹೋದರೆ ಒಳ ಮೀಸಲಾತಿಯನ್ನು ಕೊಡುವ ಅಧಿಕಾರ ಇಲ್ಲ ಅಂತ ವಾದವನ್ನ ಕರ್ನಾಟಕ ರಾಜ್ಯದಲ್ಲಿ ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅನೇಕ ಸಾರಿ ಪ್ರತಿಪಾದನೆಯನ್ನ ಮಾಡಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಆಂಧ್ರ ಪ್ರದೇಶ ಸರ್ಕಾರ ಒಳ ಮೀಸಲಾತಿಯನ್ನ ಘೋಷಣೆ ಮಾಡಿ ಜಾರಿಯನ್ನ ಮಾಡಿತ್ತು. ಒಳ ಮೀಸಲಾತಿ ದೇಶಕ್ಕೆ ಹೊಸದಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಪಂಜಾಬ್ ಸರ್ಕಾರ ಆ ರಾಜ್ಯದ ವಾಲ್ಮೀಕಿ ಸಮಾಜಕ್ಕೆ ಮತ್ತು ಮಜಬಿ ಸಿಖ್ಖರಿಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡಿತ್ತು. ಇಪ್ಪತ್ತು ನಾಲ್ಕು ವರ್ಷಗಳು, ಇಪ್ಪತ್ತ ನಾಲ್ಕು ಪ್ಲಸ್ ನಾಲ್ಕು ಇಪ್ಪತ್ತೆಂಟು ವರ್ಷಗಳು ಪಂಜಾಬ್ ಅಲ್ಲಿ ಮೀಸಲಾತಿ ಜಾರಿಯಲ್ಲಿತ್ತು ಒಳ ಮೀಸಲಾತಿ. ಮಜಬಿ ಸಿಖ್ಖರು ವಾಲ್ಮೀಕಿ ಅಂತ ಹೇಳಿದ್ರೆ ಅವ್ರ hundred percent scavengers in the Punjab government, Punjab state. Even in Haryana ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಒಳ ಮೀಸಲಾತಿ ಈ ಮಜಬಿ ಸಿಖ್ಖರಿಗೆ ಮತ್ತು ವಾಲ್ಮೀಕಿ ಸಮುದಾಯಕ್ಕೆ ಜಾರಿ ತಂದು ಆರು ವರ್ಷಗಳ ಕಾಲ ಒಳ ಮೀಸಲಾತಿಯನ್ನ ಆ ರಾಜ್ಯದಲ್ಲಿ ಜಾರಿಯಾಗಿತ್ತು. ಆಂಧ್ರ ಪ್ರದೇಶದಲ್ಲಿ ಯಾವ ಒಳ ಮೀಸಲಾತಿಯಿಂದ ಯಾವ ಮಾದಿಗ ಸಮುದಾಯ ಸುಮಾರು ಅರವತ್ತು ಎಪ್ಪತ್ತು ವರ್ಷಗಳು ಮೀಸಲಾತಿ ವಂಚಿತರಾಗಿದ್ರು, ಆ ಸಮಾಜಕ್ಕೆ ನ್ಯಾಯ ಸಿಗುವ ದಿಕ್ಕಿನಲ್ಲಿ ಹೊರಟಿದ್ದಾಗ ಆಂಧ್ರ ಪ್ರದೇಶದಲ್ಲಿ ಹೈಕೋರ್ಟ್ಗೆ ಹೋದಂತ ಒಬ್ಬ ಇ ವಿ ಚೆನ್ನಯ್ಯ ಕೇಸ್ನಿಂದ ರಾಜ್ಯ ವಿಚಲಿತರಾಗಲಿಲ್ಲ. ಅಲ್ಲಿನ ಹೈಕೋರ್ಟ್ ಒಳ ಮೀಸಲಾತಿ ಕೊಡುವ ಜವಾಬ್ದಾರಿ ಸರ್ಕಾರಗಳಿದೆ, ಒಳ ಮೀಸಲಾತಿ ಕೊಟ್ಟರೆ ಸರಿ ಇದೆ ಅಂತೇಳಿ ಆ ಕೇಸಲ್ಲಿ ಎತ್ತಿಡ್ದಿತ್ತು. ಅದೇ ಇ ವಿ ಚೆನ್ನಯ್ಯ ಸುಪ್ರೀಂ ಕೋರ್ಟ್ಗೆ ಹೋಗಿ ಸಂತೋಷ್ ಹೆಗಡೆಯವರ ಪಂಚಪೀಠಗಳ ಹೈಕೋರ್ಟ್ ಅಲ್ಲಿ ಸನ್ಮಾನ್ಯ ಜಸ್ಟಿಸ್ ಸಂತೋಷ್ ಹೆಗಡೆಯವರವರು ಈ ದೇಶದಲ್ಲಿ Article three forty one amendment ಆಗದೆ ಒಳ ಮೀಸಲಾತಿಯನ್ನ ಕೊಡುವ ಯಾವ ರಾಜ್ಯಕ್ಕೂ ಇಲ್ಲ ಅಂತ ಜಡ್ಜ್ಮೆಂಟ್ ಅನ್ನು ಕೊಟ್ಟಿದ್ರು.
ಈ ದೇಶದಲ್ಲಿ ಅನೇಕ ರಾಜ್ಯಗಳಲ್ಲಿ ಮೀಸಲಾತಿಗೆ ಹೊಂದ್ಕೊಂಡ್ಕೊಂಡಂತೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ವರ್ಗ ಅಥವಾ ಸಂಖ್ಯೆ ಇತ್ತು. ಒಂದ್ ಕಡೆ ನೂರು ಇದ್ರೆ, ಒಂದ್ ಕಡೆ ನೂರೊಂದು ಇದ್ರೆ, ಅರವತ್ತೈದು ಇದ್ರೆ, ಎಪ್ಪತ್ತೈದು ಇದ್ರೆ, ಅರವತ್ತಿದ್ರೆ, ಈ ರೀತಿ ರಾಜ್ಯಕ್ಕೆ ಅನುಗುಣವಾಗಿ ಮೀಸಲಾತಿ ಇತ್ತು. ಆದರೆ ಸಂತೋಷ್ ಹೆಗ್ಡೆ ಅವರು ಕರ್ನಾಟಕ ಅಥವಾ ತಮಿಳುನಾಡು, ಆಂಧ್ರ ಪ್ರದೇಶ ಸಂಬಂಧಪಟ್ಟಂತೆ ಈ ಪರಿಶಿಷ್ಟ ಜಾತಿಯವರು ಹೋಮೋಜೀನಿಯಸ್ ಗುಂಪಿಗೆ ಸೇರಿದವರು, ಒಂದೇ ಸಂಸ್ಕೃತಿ, ಒಂದೇ ಜೀವನ ಪದ್ಧತಿ ಅಂತೇಳಿ ಹೋಮೋಜೀನಿಯಸ್ ಅಂತ ಒಂದು ಕೆಟ್ಟ ಪದವನ್ನ ಸಂವಿಧಾನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮೂದು ಮಾಡಿದ್ದ ಒಂದು ಪ್ಯಾರದಲ್ಲಿ ಪರಿಶಿಷ್ಟ ಜಾತಿಯ ಈ ದೇಶದ ಎಲ್ಲರೂ ಹೋಮೋಜೀನಿಯಸ್ ಅಲ್ಲ, there all heterogeneous ಅಂತ ಪದವನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿದಂತ ಪದವನ್ನ ದಿಕ್ಕು ತಪ್ಪಿಸಿ ಸನ್ಮಾನ್ಯ ಸಂತೋಷ್ ಹೆಗ್ಡೆ ಅವರು ಆರ್ಟಿಕಲ್ ತ್ರೀ ಪಾರ್ಟ್ ಅಮೆಂಡ್ಮೆಂಟ್ ಮಾಡಬೇಕು, ಆದ್ದರಿಂದ ಹೋಮೋಜೀನಿಯಸ್ ಗ್ರೂಪ್ಗಳಿಗೆ ಒಳ ಮೀಸಲಾತಿ ಕೊಡುವ ಅಧಿಕಾರ ಈ ದೇಶದ ಯಾವುದೇ ರಾಜ್ಯಕ್ಕಿಲ್ಲ ಅಂತೇಳಿ ಎರಡ್ ಸಾವಿರದ ಇಪ್ಪತ್ತ ಎರಡ್ ಸಾವಿರದ ಎರಡರಲ್ಲಿ ನಾಲ್ಕರಲ್ಲಿ ಹೇಳಿದ್ರು, ನಾಲ್ಕರಲ್ಲಿ ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪಂಜಾಬಿನ ಅರುಣ್ ಮಿಶ್ರಾ ಅವರು ಅದೇ ಸುಪ್ರೀಂ ಕೋರ್ಟ್ ಅಲ್ಲಿ ಪಂಚಪೀಠಕ್ಕೆ ಹೇಳಿತ್ತು, ಸಂತೋಷ್ ಹೆಗ್ಡೆ ಅವರ ಜಡ್ಜ್ಮೆಂಟ್ ಈ ದೇಶದ ಕಾ ಯಾವುದೇ ಕಾನೂನು ವ್ಯವಸ್ಥೆಯಲ್ಲಿ ಸಮರ್ಪಕವಾಗಿಲ್ಲ, ಶೋಷಿತ ವರ್ಗಕ್ಕೆ ನ್ಯಾಯ ಕೊಡುವ ದಿಕ್ಕಿನಲ್ಲಿ ಸಂತೋಷ್ ಹೆಗ್ಡೆ ಅವರ ಜಡ್ಜ್ಮೆಂಟ್ ಇಲ್ಲ ಅಂತೇಳಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅರುಣ್ ಮಿಶ್ರಾ ಅವರ ಜಡ್ಜ್ಮೆಂಟ್ ಅನ್ನು ನೀಡಿದ್ರು. ಎರಡ್ ಸಾವಿರದ ನಾಲ್ಕರಿಂದ ಸಂತೋಷ್ ಹೆಗ್ಡೆ ಅವರ ಜಡ್ಜ್ಮೆಂಟ್ ವಿರುದ್ಧ ಈ ದೇಶದ ಯಾವುದೇ ರಾಜ್ಯ ಸರ್ಕಾರ ಅಪೀಲ್ ಮಾಡಲಿಲ್ಲ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸಂತೋ ಅರುಣ್ ಮಿಶ್ರಾ ಅವರ ಜಡ್ಜ್ಮೆಂಟ್ ಕೊಟ್ಟ ನಂತರವೂ ಸಹ ಈ ದೇಶದ ಯಾವುದೇ ರಾಜ್ಯ ಸರ್ಕಾರ ಅಂದರೆ ಈ ಸ್ಕ್ಯಾವೆಂಜರ್ಸ್ಗೆ, ಮೀಸಲಾತಿಯಿಂದ ವಂಚಿತರಾಗಿದ್ದ ಶೋಷಿತ ವರ್ಗಕ್ಕೆ, ಅತಿ ಶೋಷಿತ ವರ್ಗಕ್ಕೆ ಒಳ ಮೀಸಲಾತಿಯನ್ನು ಕೊಡುವ ಅಧಿಕಾರ ಸಂವಿಧಾನದಲ್ಲೇ ಇದೆ. ಆರ್ಟಿಕಲ್ ಫಿಫ್ಟಿ ಸಿಕ್ಸ್ ಅನ್ನ ಯಾರು ಫಾಲೋ ಅಪ್ ಮಾಡ್ತಾ ಇಲ್ಲ ಅಂತ ಹೇಳಿ ಜಡ್ಜ್ಮೆಂಟ್ಗಳನ್ನ ಈ ದೇಶದ ಯಾವುದೇ ರಾಜ್ಯ ಸರ್ಕಾರ ಪರಿಗಣಿಸಲಿಲ್ಲ, ಯಾವುದೇ ರಾಜ್ಯ ಪಕ್ಷ ಪರಿಗಣಿಸಲಿಲ್ಲ. ಆದ್ರೆ
ಅಲ್ಲ, ಬಿಜೆಪಿ ವಾದಗಳಾಯ್ತು.
ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ರಾಷ್ಟ್ರೀಯ ರಾಜ್ಯ ರಾಜ್ಯದ ಸ್ಥಳೀಯ ಪಕ್ಷಗಳು ಅಷ್ಟೇ. ಅರುಣ್ ಮಿಶ್ರಾ ಜಡ್ಜ್ಮೆಂಟ್ ಬಂದ್ಮೇಲೂ ಸಹ ಅರೆ ನ್ಯಾಯವಾಗಿ ಜಡ್ಜ್ಮೆಂಟ್ ಬಂದಿದೆ ಯಾಕೆ ಕೊಡಬಾರ್ದು ಅಂತ ಹೇಳಿ ಯಾರು ಹೇಳಿಲ್ಲ. ಈ ರಾಜ್ಯದ ಮುಖ್ಯಮಂತ್ರಿಗಳು, ಯಾವ ರಾಜ್ಯದ ಮುಖ್ಯಮಂತ್ರಿ ಪ್ರಣಾಳಿಕೆಯಲ್ಲಿ ನನ್ನ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಒಂದೇ ವಾರದ ಫಸ್ಟ್ ಕ್ಯಾಬಿನೆಟ್ ಅಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತೇನೆ ಅಂತ ಹೇಳಿದಂತ ಮುಖ್ಯಮಂತ್ರಿಗಳು ವಿಜಯೋತ್ಸವದ ಸಮಾವೇಶ, ಸಾಧನಾ ಸಮಾವೇಶಗಳಲ್ಲಿ ಅರೇ ಮತ್ತೆ three article three four three forty one amendment ಬೇಕೇ ಬೇಕು, ಅದಕ್ಕೆ ರೆಕಮೆಂಡ್ ಮಾಡಿದ್ರು ಕ್ಯಾಬಿನೆಟ್ ಅಲ್ಲಿ ಒಬ್ಬ ಅಡ್ವೊಕೇಟ್, ಹೈಕೋರ್ಟಿನ ಸೀನಿಯರ್ ಅಡ್ವೊಕೇಟ್, ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಬ್ಬ ಅಡ್ವೊಕೇಟ್ ಆಗಿರಿ ಅರುಣ್ ಮಿಶ್ರಾ ಜಡ್ಜ್ಮೆಂಟ್ ಅನ್ನು ಸಹ ಪರಿಗಣಿಸಲಿಲ್ಲ. ಆದರೆ ಸನ್ಮಾನ್ಯ ಚಂದ್ರಚೂಡ್ ಅವರು ಜಡ್ಜ್ಮೆಂಟ್ ಅನ್ನ ಈ ಈ ದೇಶದಲ್ಲಿ ಒಳ ಮೀಸಲಾತಿಯನ್ನು ಕೊಡುವ ಸಾರ್ವಭೌಮತ್ವ ಈ ದೇಶದ ಎಲ್ಲ ರಾಜ್ಯಗಳಿಗಿದೆ, ಅದು ಹಿಂದುಳಿವಿಕೆಗೆ ಆಧಾರದ ಮೇಲೆ ಮೀಸಲಾತಿಯನ್ನು ಕೊಡಬೇಕು, ಹೋಮೋಜೀನಿಯಸ್ ಅಲ್ಲ, ಆಲ್ ಹೆಟ್ರೋಜೀನಿಯಸ್ ಅಂತ ಜಡ್ಜ್ಮೆಂಟ್ ಅನ್ನ ನೋಡಿದನ್ನು ಸಹ ಆಗಸ್ಟ್ಗೆ ಒಂದು ವರ್ಷ ಆಗ್ತದೆ. ಸರ್ಕಾರ ಬಂದು ಕರ್ನಾಟಕ ರಾಜ್ಯದಲ್ಲಿ ಎರಡು ವರ್ಷ ಮೇಲಾಗಿದೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಒಂದು ಒಂದು ವರ್ಷ ಆಗ್ತದೆ ಆಗಸ್ಟ್ ಒಂದಕ್ಕೆ. ತೆಲಂಗಾಣ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ತಂದು ಒಂಬತ್ತು ತಿಂಗಳಾಗಿದೆ. ಆಂಧ್ರ ಪ್ರದೇಶ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ಬಂದು ಏಳು ತಿಂಗಳಾಗಿದೆ. ಹರಿಯಾಣ ಸರ್ಕಾರ ಕ್ಯಾಬಿನೆಟ್ ತೀರ್ಮಾನ ಆಗಿದೆ. ಪಂಜಾಬ್ ಸರ್ಕಾರ ಜಾರಿ ಮಾಡಿದೆ. ಮೂವತ್ತು ವರ್ಷ ಒಳ ಮೀಸಲಾತಿ ಜಾರಿಯಲ್ಲಿ ಇತ್ತು.
ಮೇಡಮ್ ಲೈವ್ ಬಿಡ್ರಿ.
ಒಳ ಮೀಸಲಾತಿ ಜಾರಿ ಮಾಡ್ತೇವೆ, ಎಂಪಿರಿಕಲ್ ಡೇಟಾವನ್ನ ಅವಶ್ಯಕತೆ ಇದೆ ಅಂತೇಳಿ ನಾಗಮೋಹನ್ ದಾಸ್ ಅವರನ್ನ ಏಕ ಸದಸ್ಯ ಪೀಠದ ಆಯೋಗವನ್ನು ರಚನೆ ಮಾಡಿ ಆರು ತಿಂಗಳಾಗಿದೆ. ಕೇವಲ ಇಪ್ಪತ್ತೈದೇ ದಿನದಲ್ಲಿ ತೆಲಂಗಾಣ ಮುಖ್ಯಮಂತ್ರಿಗಳು ಆ ಎಂಪಿರಿಕಲ್ ಡೇಟಾವನ್ನ ಕನ್ಕ್ಲೂಡ್ ಮಾಡಿ ಒಳ ಮೀಸಲಾತಿ ಜಾರಿ ತಂದರು. ಆದರೆ ಕರ್ನಾಟಕ ಸರ್ಕಾರದ ಈ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ನಾಗಮೋಹನ್ ದಾಸ್ ಅವರು ಜಾರಿ ಬರಲಿ, ವರದಿ ಬರಲಿ, ಜಸ್ಟ್ ಇಂಟ್ರೀಮ್ ರಿಪೋರ್ಟ್ ಎರಡು ತಿಂಗಳನ್ನ ತೆಗೆದುಕೊಂಡು ಎರಡು ತಿಂಗಳು ಇಂಟ್ರೀಮ್ ರಿಪೋರ್ಟ್. ಏನ್ ಇಂಟ್ರೀಮ್ ರಿಪೋರ್ಟ್? ನಾನು ಸರ್ವೆ ಮಾಡಲೇಬೇಕು ಅಂತ ಒಂದು ಪದ ಹೇಳೋದಿಕ್ಕೆ, ಸರ್ವೆ ಮಾಡಲೇಬೇಕು ಒಂದು ಪದ ಹೇಳೋದಿಕ್ಕೆ ಎರಡೂವರೆ ತಿಂಗಳು, ಇವತ್ತು ಐದು ತಿಂಗಳಾಗಿದೆ. ಸರಿಯಾಗಿ ಸರ್ವೆ ಆಗಲಿಲ್ಲ, ಬಿ ಬಿ ಎಂ ಪಿ ಸರಿಯಾಗಿ ಸರ್ವೆ ಮಾಡಿಸ್ಲಿಲ್ಲ. ನೈಂಟಿ ಒನ್ ಪರ್ಸೆಂಟ್ ಸರ್ವೆ ರಾಜ್ಯದಲ್ಲಾಗಿದೆ, ಬೆಂಗಳೂರಿನಲ್ಲಿ ಐವತ್ತಾರು ಪರ್ಸೆಂಟ್ ಆಗಿದೆ. ಆ ಸ್ಟಿಕರ್ಗಳು ಅಂಟಿಸ್ತೀವಿ. ಗೊಂದಲದ ವಾತಾವರಣನ ಕರ್ನಾಟಕ ರಾಜ್ಯದ ಮಾದಿಗರಿಗೆ ಅನುಮಾನ ಬರುವ ರೀತಿಯಲ್ಲಿ ರಾಜ್ಯ ಸರ್ಕಾರ ನಡೆ ಇದೆ. ಆದ್ರಿಂದ ಮೂವತ್ತೈದು ವರ್ಷಗಳ ಕಾಲ ಒಳ ಮೀಸಲಾತಿಗೆ ಹೋರಾಟ ಮಾಡಿದಂತ ಮಾದಿಗರಿಗೆ ಸಹನೆಯ ಕಳ್ಕೊಂಡಿದ್ದೀವಿ.
ನಮ್ ತಮ್ಮ ಮುಖಾಂತರ ಈ ರಾಜ್ಯದ ಮಾದಿಗರಿಗೆ, ಮಾದಿಗ ಸಂಘಟನೆ ಒಕ್ಕೂಟಗಳಿಗೆ, ಮಾದಿಗರ ಹೋರಾಟಗಾರರಿಗೆ, ಮಾದಿಗರ ರಾಜಕಾರಣಿಗಳಿಗೆ, ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಂದ್ ಕಡೆ ಎಚ್ಚರಿಕೆ, ಒಂದ್ ಕಡೆ ಒಂದನೇ ತಾರೀಕು ಇಡೀ ರಾಜ್ಯದ ಜಿಲ್ಲಾ ಕಚೇರಿಗಳ ಮುಂದೆ ಇಡೀ ಮಾದಿಗ ಸಮುದಾಯ, ಎಲ್ಲ ಸಂಘಟನೆಗಳು, ಎಲ್ಲ ಹೋರಾಟಗಾರರು, ಎಲ್ಲ ರಾಜಕಾರಣಿಗಳು ಸರ್ಕಾರದ ವಿರುದ್ಧ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ, ಚಳುವಳಿ, ಅಸಹಕಾರ ಚಳುವಳಿ ಮಾಡೋದಕ್ಕೆ ಈ ವೇದಿಕೆಯಲ್ಲಿ ಎಲ್ಲರೂ ಮನವಿಯನ್ನು ಮಾಡಲಿಕ್ಕೆ, ತಮ್ಮ ಮುಖಾಂತರ ಮನವಿ ಮಾಡೋದಕ್ಕೆ ಬಂದಿದ್ದೀವಿ.